ಆನುಮಲೆ ಜೇನುಮಲೆ ಕಾನುಮಲೆ ಮಧ್ಯಮಲೆ ಮಾದೇವ್ಗೆ ಉಘೆ ಎನ್ನಿರೋ.
ಮೈಸೂರು ಆಕಾಶವಾಣಿಗೆ ತೊಂಬತ್ತು.
ಸಾರ್ಥಕ ಸೇವೆಯ ಪಯಣಕ್ಕೀಗ ತೊಂಬತ್ತರ ಹರೆಯ.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ.
ಈ ಪಯಣದ ಸಂಭ್ರಮಕ್ಕಾಗಿ ನಮ್ಮ ಜಾನಪದ ವಿಶೇಷ ಸಮಾರಂಭ.
ಮೊದಲೇ ನಿಮ್ಮ ಪಾದವ ನೆನೆವೇನು ಮತಿಗಳ ಕರುಣಿಸು ಮಾದೇವ.
ಇದೇ ಹದಿನೇಳರಂದು ಶುಕ್ರವಾರ ಬೆಳಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ
ಜನಪದ ಸಂಸ್ಕೃತಿಯ ತವರೂರು ಚಾಮರಾಜನಗರದಲ್ಲಿ.
ಗಂಗೆ ಪಾರ್ವತಿಯನ್ನ ಜಡೆ ಒಳಗೆ ತಂದಂತ ಮಂಗಳಾತ್ಮಕನೆ ಜಯತೋ.
ಸ್ಥಳ ಜೆಎಸ್ಎಸ್ ಮಹಿಳಾ ಪದವಿ ಕಾಲೇಜಿನ ಸಭಾಂಗಣ.
ಒಂದಷ್ಟು ಮಾತು, ಹಾಡಿಗೊಂದಷ್ಟು ಕುಣಿತ.
ಕೆಲವಷ್ಟು ಹಾಡು, ಬನ್ನಿ ಸಂಭ್ರಮಿಸಿ.
ಬನ್ನಿ ಸಂಭ್ರಮಿಸಿ.
ಹಬ್ಬವ ಮಾಡೋಣ ಬನ್ನಿರ, ಎಲ್ಲ ಬನ್ನಿರ, ನಮ್ಮ ಅಂದಾದ ಶಿವನಿಗೂ ಚಂದಾದ ಗೌರಿಗೂ ಕಲ್ಯಾಣ ಮಾಡಿ ನಲೀರ.